ವಿರಾಜಪೇಟೆಯ ಮೊಗರಗಲ್ಲಿಯ ಮನೆಯೊಂದರ ಮುಂಬಾಗಿಲ ಮುಂದೆ ವಾಮಾಚಾರ ನಡೆಸಿ ವಾಮಾಚಾರಕ್ಕೆ ಸಂಬಂಧಪಟ್ಟ ವಸ್ತುಗಳನ್ನು ಬಾಗಿಲ ಮುಂದೆ ಹರಡಿ ಹೋಗಿರುವ ಘಟನೆ ನಡೆದಿದೆ. ಗುರುವಾರ ಬೆಳಿಗ್ಗೆ ವಾಮಾಚಾರ ನಡೆಸಿರುವುದು ಬೆಳಕಿಗೆ ಬಂದಿದೆ. ತನ್ನ ಮನೆಯ ಮುಂದೆ ವಾಮಾಚಾರ ಎಸಗಿ ಹೋಗಿರುವುದನ್ನು ಕಂಡ ಮನೆಯ ಮಾಲೀಕರು ಸ್ಥಳಕ್ಕೆ ಆಗಮಿಸಿದ ಪೊಲೀಸರು ಮನೆಯವರಿಗೆ ಧೈರ್ಯ ತುಂಬಿದ್ದಾರೆ. ಮೊಹಮ್ಮದ್ ಅಕ್ಬರ್ ಅವರಿಗೆ ಸೇರಿದ ಮನೆ ಇದಾಗಿದೆ. ಮಸೀದಿಯಿಂದ ಮರಳಿ ಬಂದ ನಂತರ ಬೆಳಿಗ್ಗೆ ಆರು ಹದಿನೈದಕ್ಕೆ ಮನೆಯೊಳಗೆ ಹೋಗಿ ಬಾಗಿಲು ಹಾಕಿಕೊಂಡ ಬಳಿಕ ಈ ರೀತಿಯ ವಾಮಾಚಾರ ನಡೆದಿದೆ ಎಂದು ತಿಳಿದು ಬಂದಿದೆ.
ನಿಮ್ಮ ಹೆಸರು ಸರ್?
ಅಕ್ಬರ್.
ಬೆಳಿಗ್ಗೆ ಏನಾಯಿತು ನಿಮ್ಮ ಮನೇಲಿ?
ನಮ್ಮಲ್ಲಿ ಅದೇ ಇದು ಇಲ್ಲಿ ನಾನು ಪಳ್ಳಿಗೆ ಹೋಗಿದ್ದೆ.
ಎಷ್ಟೊತ್ತಿಗೆ ಹೋದ್ರಿ ನೀವು?
ನಾನು ಐದು ಐದು ನಲ್ವತ್ತಕ್ಕೆ ಹೋಗಿದ್ದೆ ಪಳ್ಳಿಗೆ.
ಹ್ಞೂ
ಅಲ್ಲಿಂದ ಆರು ಕಾಲು ಗಂಟೆಗೆ ಇಲ್ಲಿಗೆ ಬಂದೆ. ಇಲ್ಲಿ ಬರೋವಾಗ ಏನು ಇರಲಿಲ್ಲ.
ಹ್ಞೂ
ಮತ್ತು ನಾನು ಆ ಕರ್ಬೇವಿನ ಸೊಪ್ಪು ತಿಂದ್ಕೊಂಡು ಒಳಗೆ ಹೋದೆ. ಒಂದು ಆರು ಇಪ್ಪತ್ತು, ಆರು ಇಪ್ಪತ್ತೈದು ಆಗಿರ್ಬೋದು.
ಹ್ಞೂ
ಆಮೇಲೆ ನನಗೆ ಏಳು ಏಳು ಗಂಟೆಗೆ ಮಗ ಕರೆದ, ಇಲ್ಲಿ ಏನೋ ಹಾಕಿಬಿಟ್ಟಿದ್ದಾರೆ ನೋಡಿ.
ಮಗ ಇರಲಿಲ್ವಾ?
ಮಗ ಆಮೇಲೆ ಎದ್ದು ಹೊರಗೆ ಬರುವಾಗ ನೋಡಿ.
ಓ ಮ ಓ, ಮಗ ಬಂದು ಹೊರಗೆ ನೋಡುವಾಗ ಗೊತ್ತಾಗಿದೆ.
ಹ್ಞೂ, ಗೊತ್ತಾಗಿದೆ.
ಯಾರು ಮಾಡಿದ್ದಾರೆ ಏನಂತ ಗೊತ್ತಿಲ್ಲ.
ಗೊತ್ತಿಲ್ಲ ಯಾರು ಮಾಡಿದ್ದಾರೆ ಏನಂತ ಗೊತ್ತಿಲ್ಲ. ಇತ್ತು ನಾಲ್ಕಿತ್ತು, ಒಂದು ನಿಂಬೆಹಣ್ಣು ಕಟ್ ಮಾಡಿದರು.
ಹಾಂ ಹಾಂ ಹ್ಞೂ
ಮತ್ತು ದೊಡ್ಡ ಗೊಂಬೆಗೆ ಮೂರು, ಒಂದು ತಲೆಗೆ, ಒಂದು ಕತ್ತಿಗೆ, ಒಂದು ಹೊಟ್ಟೆಗೆ ಗುಂಡು ಸೂಜಿ ಅದು ಇದು.
ಹ್ಞೂ
ಮತ್ತು ಆ ಸಣ್ಣ ಸಣ್ಣ ಇದು ಇದೆಲ್ಲ ಗೊಂಬೆ, ಅದು ಮರ್ಕಿನ ಹಸಿಟ್ಟದ್ದು ಗೊಂಬೆ ಅದು.
ಹಾಂ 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 ಹಾಂ
ಅದಕ್ಕೆ ಕತ್ತಿಗೆ ಒಂದು, ಒಂದಕ್ಕೆ ಒಂದು ಕತ್ತಿಗೆ, ಒಂದು ಹೊಟ್ಟೆಗೆ, ಒಂದು ಇದಕ್ಕೆ ಬೇರೆ ಬೇರೆ ಅದು ಚುಚ್ಚಿದ್ರು.
ಹ್ಞೂ
ಅವರೇ ಬಿಸಾಕ್ಬಿಡಿ ಅಂತ ಹೇಳಿದ್ರಲ್ಲ, ಸುಮಾರು ಹೊತ್ತು ಮಡಗಿದ್ದು ನಾವು.
ಹ್ಞೂ ಹ್ಞೂ.
ಆಮೇಲೆ ತೆಗೆದು ಬಿಸಾಕಿ.